ಸ್ನೇಹಿತರೆ, ನೀವು ಇಲ್ಲಿ ನೋಡ್ತಾ ಇದ್ದೀರಾ ಆ್ಯಪಲ್ ಕಂಪನಿಯ ಏರ್ಡೋಪ್ಸ್. ಇದರ ಬೆಲೆ ಬಂದ್ಬಿಟ್ಟು ಫ್ಲಿಪ್ಕಾರ್ಟು ಮತ್ತು ಅಮೆಜಾನ್ನಲ್ಲಿ ನೀವೇನಾದ್ರು ಸರ್ಚ್ ಮಾಡಿದ್ರೆ 22,000ದಿಂದ 26,000 ರೂಪಾಯಿಗಳವರೆಗೆ ಇದರ ಬೆಲೆಯನ್ನು ಕಾಣಿಸ್ತಾ ಇದೆ. ನಾವು ಕೇವಲ ಏನಪ್ಪ ಅಂತಂದರೆ 1500 ರೂಪಾಯಿಗಳಲ್ಲಿ ನಿಮಗೆ ಇದನ್ನು ಪ್ರೊವೈಡ್ ಮಾಡ್ತಾ ಇದ್ದೀವಿ. ಯಾಕೆಂದರೆ ಇದು ಆಫ್ಲೈನ್ ಮಾರ್ಕೆಟ್ನಲ್ಲಿ, ಹೈಟೆಕ್ ಸಿಟಿಗಳಲ್ಲಿ, ಹೈದರಾಬಾದ್ ಅಂತ ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಇದು ಮಾರಾಟಕ್ಕೆ ಅವೈಲೇಬಲ್ ಇದೆ. ಆದ್ದರಿಂದ ನಿಮಗೆ ಕೇವಲ 1500 ರೂಪಾಯಿಗಳ ಒಂದು ರೇಟಿಗೆ ನಾವು ಇದನ್ನು ಕೊಡ್ತಾ ಇದ್ದೀವಿ. ಜೊತೆಗೆ ನೀವು ನೋಡ್ಬೋದು, ಇಲ್ಲಿ ನಮ್ಮ ಗಿಂಬಲ್ ಸೆಟಪ್ ಇದೆ. ಗಿಂಬಲ್ ಸೆಟಪ್ ಮೇಲೆ ಒಂದು ಮೊಬೈಲ್ ಇದೆ.
वक्त बर्बाद ना बिन बात की बातों में कीजिए, आज की रात मजा हुस्न का आँखों से लीजिए, आज की रात मजा हुस्न।
ಈ ಮೊಬೈಲ್ ನೋಡ್ತಿದ್ದಾರ, ಇದು ಆ್ಯಪಲ್ ಮೊಬೈಲ್ ಆಗಿದೆ. ಆ್ಯಪಲ್ 15 Pro Max 1TB, ಅಂದರೆ ಆ್ಯಪಲ್ ಕಂಪನಿಯ 15 ಪ್ರೋ ಮೊಬೈಲ್ನ 1024 GB ವೇರಿಯಂಟ್ನ ಒಂದು phone ಆಗಿದೆ. ಈ phone ನೋಡ್ಬೋದು. ಹಿಂದ್ಗಡೆಯಿಂದ ನಾನು ಬ್ಯಾಕ್ ಟರ್ನ್ ಮಾಡ್ತಾ ಇದ್ದೀನಿ. ಆ್ಯಪಲ್ ಕಂಪನಿ ಮೊಬೈಲ್ ಇದೆ. ಇದರ ಬೆಲೆ ಎಷ್ಟಿರ್ಬೋದು ಅಂದರೆ ಕೇವಲ 15,000 ರೂಪಾಯಿಗಳಿಗೆ ಈ ಮೊಬೈಲ್ ಅವೈಲೇಬಲ್ ಇದೆ. ಯಾರಿಗೆ ಬೇಕು ಅನಿಸುತ್ತೆ ಅವರು ಆರ್ಡರ್ ಮಾಡ್ಬೋದು. ಆರ್ಡರ್ ಮಾಡಿ ಈ ಮೊಬೈಲನ್ನ ನೀವು ತರಿಸ್ಕೋಬೋದು. ಜೊತೆಗೆ ಕೇವಲ 1500 ರೂಪಾಯಿಗಳಿಗೆ ಇದು ಏನಪ್ಪ ಅಂತಂದ್ರೆ ನಿಮಗೆ ಎರಡು ಸಿಗ್ತಾ ಇದೆ. ಯಾರು ಇಷ್ಟಪಡ್ತೀರೋ ಅವರು ತರಿಸ್ಕೋಬೇಕು ಅನಿಸಿದ್ರೆ ಅವರು ಏನು ಮಾಡಪ್ಪ ಅಂತಂದರೆ, ನಾನು ಡಿಸ್ಕ್ರಿಪ್ಷನ್ನಲ್ಲಿ ನಾನು ಏನಪ್ಪ ಅಂತಂದ್ರೆ ನನ್ನ ಮೊಬೈಲ್ ನಂಬರ್ನ ಕೊಟ್ಟಿರ್ತೀನಿ. ಅದಕ್ಕೆ ನೀವು ಕಾಲ್ ಮಾಡ್ಬೋದು. ಕಾಲ್ ಮಾಡಿ ನೀವು ನಿಮ್ಮ ಆರ್ಡ್ರನ್ನ ತರಿಸ್ಕೋಬೋದು. ಈಗಾಗಲೇ ಕೆಲವರು ತರಿಸ್ಕೊಂಡಿದ್ದಾರೆ. ಅವರಿಗೆ ಆರ್ಡ್ರನ್ನ ಕಳಿಸಿದ್ದೀನಿ. ವಿಡಿಯೋ ಕಾಲ್ ಮಾಡಿ ಮಾತಾಡಿ, ಅವರಿಗೆ ಪ್ರಾಡಕ್ಟ್ನ ತೋರಿಸಿ, ಅವರಿಗೆ ಪೋಸ್ಟ್ ಮಾಡಿ, ಪೋಸ್ಟ್ನ ರೆಸಿಪ್ಟ್ ಕೂಡ ಅವರ ಏನಪ್ಪ ಅಂತಂದ್ರೆ ಅವ್ರ ವಾಟ್ಸಪ್ ನಂಬರ್ಗೆ ನಾನು ಸೆಂಡ್ ಮಾಡಿದ್ದೀನಿ. ಯಾರಿಗೆ ಇವೆಲ್ಲ ಈ ಪ್ರಾಡಕ್ಟ್ಗಳು ಏನಾದರೂ ಇಷ್ಟ ಆಗಿದ್ರೆ, ಯಾರಿಗಾದ್ರೂ ಬೇಕನ್ಸಿದ್ರೆ ಅವರು ತಾವು ಆರ್ಡರ್ ಮಾಡ್ಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾರು ಬೇಕಿದ್ದರು ಕರೆ ಮಾಡಿ. ನಾನು ಹೇಳಿದ್ನಲ್ಲ, ಡಿಸ್ಕ್ರಿಪ್ಷನ್ನಲ್ಲಿ ಮತ್ತು ಕಮೆಂಟ್ ಬಾಕ್ಸ್ನಲ್ಲಿ ನನ್ನ ಮೊಬೈಲ್ ನಂಬರ್ನ ನಾನು ನೀಡಿರ್ತೀನಿ. Thank you.